ನಮಸ್ಕಾರ ಎಲ್ಲ ನಮ್ಮ ವೀಕ್ಷಕ ಪ್ರಭುಗಳಿಗೆ. ಆಗಸ್ಟ್ ತಿಂಗಳಿನ ಯುವ ನಿಧಿಯನ್ನು ನೋಡ್ತಾ ಹೋಗೋಣ ಬನ್ನಿ. ಯುವನಿಧಿ ಅಂತ ಸರ್ಚ್ ಮಾಡಿ ಆದಮೇಲೆ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ, ಅದಾದಮೇಲೆ ನಮ್ಮ ಮೊಬೈಲ್ ನಂಬರ್ ಹಾಕಬೇಕು. ಅದು ಆದಮೇಲೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಸೆಂಡ್ ಆದಮೇಲೆ ಸೆಂಡ್ ಮಾಡಬೇಕು. ಅದು ನಮ್ಮ ಲಿಂಕ್ ಇರುವಂಥ ಮೊಬೈಲ್ ನಂಬರಿಗೆ ಬರ್ತದೆ. ಬಂದಮೇಲೆ ಕೆಳಗಿರುವಂಥ ಕ್ಯಾಪ್ಚಾವನ್ನು ನಾವು ಹಾಕಬೇಕಾಗತ್ತೆ. ಕ್ಯಾಪ್ಚಾ ಹಾಕಬೇಕಾಗತ್ತೆ. ಅದನ್ನು ಕ್ಯಾಪ್ಚಾ ಹಾಕಿ ಸಬ್ ಕೆಳಗಡೆ ಸಬ್ಮಿಟ್ ಇದೆ ಅಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಲಾಗಿನ್ ಆಗ್ತದೆ. ಲಾಗಿನ್ ಆದಮೇಲೆ ಇಲ್ಲಿ ಆಪ್ಷನ್ ಬರ್ತಲ್ಲ, ಅಪ್ಲೈ ಫಾರ್ ಆಲ್ ಸರ್ವಿಸ್, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೈಡ್ ಬರಬೇಕು. ಸೈಡ್ ಬಂದಮೇಲೆ ಸರ್ಚ್ ಆಪ್ಷನ್ನಲ್ಲಿ ಯುವನಿಧಿ ಅಂತ ಸರ್ಚ್ ಮಾಡಬೇಕು. ಯುವನಿಧಿ ಅಂತ ಸರ್ಚ್ ಮಾಡಬೇಕು. ಸರ್ಚ್ ಮಾಡಿದ್ಮೇಲೆ ಕೆಳಗೆ ಬರುತ್ತೆ ಆಪ್ಷನ್, ಯುವನಿಧಿ ಮಾಸಿಕ ನಿರುದ್ಯೋಗಿ ಸ್ವಯಂ ಘೋಷಣೆ ಅರ್ಜಿ ಅಂತ. ಅದನ್ನ ಮೇ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದು ಆದಮೇಲೆ ಇಲ್ಲಿದೆ ನೋಡು, ಇಲ್ಲಿದೆ ನೋಡಿ, ಆಧಾರ್ ಅಥೆಂಟಿಕೇಶನ್ ಅಂದರೆ ಆಧಾರ್ ದೃಢೀಕರಣ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ ನಾವು ಮೊದಲನೇದಾಗಿ. ಯಾಕಪ್ಪ ಅಂತಂದ್ರೆ ಇದು ನಾವು ಆಧಾರ್ ಅಟೆ ಅಥೆಂಟಿಕೇಶನ್ ಮಾಡ್ಬೇಕಾಗತ್ತೆ. ಅಂದ್ರೆ ನಮ್ಮದು ಮೊ ಆಧಾರ್ ನಂಬರ್ ಹಾಕ್ಬೇಕಾಗತ್ತೆ. ಇದನ್ನೆಲ್ಲ ಹಾಕಿದ ಮೇಲೆ ಇದು ಏನಪ್ಪ ಅಂದ್ರೆ ಇಲ್ಲಿ ಬಾಕ್ಸ್ ಕಾಣ್ತದಲ್ಲ, ನನ್ನ ಆಧಾರ್ ಮಾಹಿತಿ, ಅದ್ರ ಮ್ಯಾಗ ಓಕೆ ಕೊಟ್ಟು ಕೇಶ್ ಮತ್ತೊಂದು ಒ ಟಿ ಪಿ ಕೊಡ್ಬೇಕಾಗತ್ತೆ. ಅದು ಲಿಂಕ್ ಇರುವಂಥ ಮೊಬೈಲ್ ನಂಬರ್ ನಂಬರಿಗೆ ಬರ್ತದೆ O T P. O T P ಬಂದ ಮೇಲೆ ಬಂದಮೇಲೆ ಆ ಒ ಟಿ ಪಿಯನ್ನು ಇಲ್ಲಿ ಮೇ ಕ್ಯಾಪ್ ಇಲ್ಲಿ ಕೊಟ್ಟಿರುವಂಥ ಬಾಕ್ಸ್ ಒಳಗಡೆ ಹಾಕಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇದಾದಮೇಲೆ ಕ್ಲಿಕ್ here to return ಅಂತ ಬರುತ್ತೆ. ಅದು ಆದಮೇಲೆ ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾಗತ್ತೆ. ಗೆಟ್ ಆಧಾರ್ ಡೀಟೇಲ್ಸ್ ಆದಮೇಲೆ ಇಲ್ಲೆಲ್ಲ ಬಂದ್ಬಿಡುತ್ತೆ. ಏನಪ್ಪ ಅಂತಂದ್ರೆ ಆಧಾರ್ ಮಾಹಿತಿ ಅಂದ್ರೆ ನಾನು ಆಧಾರ್ ಕಾರ್ಡ್ನ್ಯಾಗ ಯಾವ ಥರ ಹೆಸರೈತಿ ಅನ್ ಮತ್ತು ನೆಕ್ಸ್ಟ್ ಯುವನಿಧಿದು ಸಂಖ್ಯೆ ಅದು ಇರುತ್ತೆ ಎಲ್ಲ. ಅದು ಆದಮೇಲೆ ಇದು ಯಾವ ತಿಂಗಳದ್ದು ನಮ್ಗೆ ಏನು ಇದು ಬರ್ತಾ ಇದೆಯಲ್ಲ ಯುವನಿಧಿ, ಅದು ಮಂತಲ್ಲಿ ತೋರಿಸುತ್ತೆ ಆಗಸ್ಟ್ ಮಂತ್ ಅಂತಂದು. ಅದ್ರ ಮೇಲೆ ಕ್ಲಿಕ್ ಆದಮೇಲೆ ಇದು ಕೆಳಗಡೆ ಬಂದು ಕೇಶೆ ಬಂದಮೇಲೆ ಇಲ್ಲಿ ಹೌದು ಅಂತ ಕ್ಲಿಕ್ ಮಾಡಬೇಕು. ಇದು ಆದಮೇಲೆ ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಕ್ಯಾಪ್ಚಾ ಎಂಟ್ರ್ ಮಾಡಬೇಕು. ಎಂಟ್ರ್ ಆದಮೇಲೆ ಇಲ್ಲಿ ಕೊಟ್ಟಿರ್ತಾರಲ್ಲ, ಈ ಕರೆಕ್ಟ್ ಸರಿಯಾಗಿ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು. ಇದಾದಮೇಲೆ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಇದು ಕೆಳಗೆ ಕೊಟ್ಟಿದ್ದಾರೆ ನೋಡಿ, ಸಬ್ಮಿಟ್ ಆದಮೇಲೆ ಇದು ಯಾಕೋ ಎರರ್ ಇರುವ ಕಾರಣ ಈ ಥರ ತೋರಿಸ್ತಾ ಇದೆ. ಇದು ಸಬ್ ಇದು ಇದಾದಮೇಲೆ ಸಬ್ಮಿಟ್ ಕೊಟ್ಟು ಅದೆಲ್ಲ ಕ್ಯಾಪ್ಚಾ ಕರೆಕ್ಟ್ ಆಗಿದ್ಮೇಲೆ ಸಬ್ಮಿಟ್ ಕೊಟ್ಟು ಕೊಟ್ವಿ ಅಂದ್ರೆ ಮುಗಿದು ಬಿಡುತ್ತೆ. ಎಲ್ಲ ಅಪ್ಲೈ ಮಾಡ್ದಂಗೆ ಆಗುತ್ತೆ. ಇದೇ ರೀತಿ ಇರ್ತೈತಿ. ಧನ್ಯವಾದಗಳು.